ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲಿ ಸಿಗುವ ಮಸಾಲೆ ಪದಾರ್ಥಗಳಲ್ಲಿ ಒಂದಾದ ಲವಂಗ ಬಹು ಉಪಯೋಗಿ. ಹಲವಾರು ಪೋಷಕಾಂಶಗಳನ್ನು ಒಳಗೊಂಡ ಅನೇಕ ಆರೋಗ್ಯ ಸಮಸ್ಯೆಗಳನ್ನ ಶಮನ ಮಾಡುವ ಗುಣವನ್ನು ಹೊಂದಿರುವ ಲವಂಗವನ್ನ ಸಾಂಪ್ರದಾಯಿಕ ಔಷಧಿಗಳ ಬಳಕೆಯಲ್ಲಿ ಬಳಸಲಾಗುತ್ತೆ. ಲವಂಗ ಅನೇಕ ಆರೋಗ್ಯ ಸಮಸ್ಯೆಗಳನ್ನ ಶಮನ ಮಾಡುವ ಗುಣವನ್ನ ಹೊಂದಿದೆ. ಆ ನಿಟ್ಟಿನಲ್ಲಿ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಲವಂಗ ರಾಮಬಾಣ ಅನ್ನೋದನ್ನ ಹೇಳ್ತೀವಿ ನೋಡಿ.
ಲವಂಗದಿಂದ ಈ ಕಾಯಿಲೆಗಳು ಮಂಗಮಾಯ. ಎಷ್ಟೆಲ್ಲ ರೋಗಕ್ಕೆ ಲವಂಗ ರಾಮಬಾಣ ಗೊತ್ತಾ? ಭಾರತೀಯ ಮಸಾಲೆ ಪದಾರ್ಥಗಳ ಸಾಲಿಗೆ ಸೇರಿರುವ ಲವಂಗದಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣ, ಮೆಗ್ನೀಷಿಯಂ, ರಂಜಕ, ಪೊಟ್ಯಾಷಿಯಂ, ಸೋಡಿಯಂ ಹಾಗೂ ಸತು ಸೇರಿದಂತೆ ಹಲವಾರು ಪೋಷಕಾಂಶಗಳು ಹೇರಳವಾಗಿವೆ. ಕಟುವಾದ ವಾಸನೆಯಿಂದ ಆಹಾರ ಪದಾರ್ಥಗಳ ಘಮ ಹೆಚ್ಚಿಸುವ ಲವಂಗದಲ್ಲಿ ರೋಗ ನಿವಾರಕ ಗುಣವೂ ಅಡಗಿದೆ. ಹೀಗಾಗಿ ಹಿರಿಯರು ಆರೋಗ್ಯ ಸಮಸ್ಯೆಗಳಾದಾಗ ಲವಂಗವನ್ನು ಬಳಸಿ ಮನೆ ಔಷಧಿಯನ್ನು ತಯಾರಿಸಿ ಆರೋಗ್ಯ ಸಮಸ್ಯೆಯನ್ನ ದೂರವಾಗಿಸಿಕೊಳ್ಳಬಹುದು. ಲವಂಗವನ್ನ ಬಾಯಲ್ಲಿ ಹಾಕೊಂಡು ಅಗಿದು ರಸವನ್ನ ನುಂಗೋದ್ರಿಂದ ಗಂಟಲು ನೋವು ಕಡಿಮೆಯಾಗುತ್ತೆ. ಲವಂಗವನ್ನ ಸಣ್ಣ ಹುರಿಯಲ್ಲಿ ಹುರಿದು ಬೆಲ್ಲದೊಂದಿಗೆ ಸೇವಿಸ್ತಾ ಇದ್ರೆ ಕೆಮ್ಮಿನ ಸಮಸ್ಯೆಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಲವಂಗವನ್ನ ಹಲ್ಲಿನ ನೋವಿರುವಲ್ಲಿ ಇಟ್ಟುಕೊಳ್ಳೋದ್ರಿಂದ ಹಲ್ಲು ನೋವಿನ ಸಮಸ್ಯೆಯಿಂದ ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಳ್ಳಬಹುದು. ಪಚ್ಚ ಕರ್ಪೂರ ಮತ್ತು ಲವಂಗವನ್ನ ಪುಡಿ ಮಾಡಿ ಹತ್ತಿಯೊಳಗೆ ಹಾಕಿಕೊಂಡು ನೋವಿನಲ್ಲಿರುವ ಹಲ್ಲಿನ ಬಳಿ ಇಟ್ಟುಕೊಂಡ್ರೆ ಹಲ್ಲು ನೋವು ಕಡಿಮೆಯಾಗುತ್ತೆ. ಕಲ್ಲು ಉಪ್ಪಿನ ಜೊತೆ ಸೇರಿಸಿ ಲವಂಗವನ್ನ ತಿನ್ನೋದ್ರಿಂದ ಗಂಟಲಿನಲ್ಲಿ ಕಾಣಿಸಿಕೊಳ್ಳುವ ತುರಿಕೆ ಹಾಗೂ ಕೆಮ್ಮು ನಿವಾರಣೆಯಾಗುತ್ತೆ. ದಿನನಿತ್ಯ ಲವಂಗವನ್ನ ಸೇವಿಸೋದ್ರಿಂದ ಜೀರ್ಣಕ್ರಿಯೆಯು ಸರಿಯಾಗಿ ಆಗತ್ತೆ. ಪದೇ ಪದೇ ವಾಂತಿ ಆಗ್ತಿದ್ರೆ ಲವಂಗ ಜಗಿದು ರಸವನ್ನ ನುಂಗ್ತಿದ್ರೆ ವಾಂತಿ ಆಗ್ತಿದ್ರೆ ನಿಂತು ಹೋಗುತ್ತೆ. ಲವಂಗದ ಕಷಾಯ ತಯಾರಿಸಿ ದಿನಕ್ಕೆ ಎರಡು ಬಾರಿ ಸೇವಿಸೋದ್ರಿಂದ ಹೊಟ್ಟೆ ಉಬ್ಬರ ಇದ್ರೆ ದೂರವಾಗತ್ತೆ. ಲವಂಗವನ್ನ ಬಾಯಲ್ಲಿಟ್ಕೊಂಡು ಅಗಿತಿದ್ರೆ ಬಾಯಿಯ ದುರ್ವಾಸನೆ ದೂರವಾಗುತ್ತೆ. ರಾತ್ರಿ ಮಲಗುವ ಮೊದಲು ಲವಂಗವನ್ನ ಸೇವಿಸಿ ಒಂದು ಗ್ಲಾಸ್ ಬಿಸಿ ನೀರನ್ನ ಸೇವಿಸೋದ್ರಿಂದ ಕೀಲು ನೋವು ಶಮನವಾಗುತ್ತೆ. ಊಟದ ಬಳಿಕ ಲವಂಗ ತಿಂದು ಬಿಸಿ ನೀರು ಕುಡಿಯೋದ್ರಿಂದ ಸೊಂಟದಲ್ಲಿರುವ ಕೆಟ್ಟ ಕೊಬ್ಬು ಕಡಿಮೆಯಾಗತ್ತೆ. ನೆಗಡಿ ಸಮಸ್ಯೆಯಿಂದ ಬಳಲ್ತಾ ಇರೋರು ನಾಲ್ಕೈದು ಲವಂಗ, ಎರಡು ಸ್ವಲ್ಪ ಪ್ರಮಾಣದಲ್ಲಿ ಕಾಳುಮೆಣಸು, ತುಳಸಿ ಎಲೆಯೊಂದಿಗೆ ಚೂರು ಶುಂಠಿ ಸೇರಿಸಿ ನೀರಿನಲ್ಲಿ ಕುದಿಸಿ ಈ ನೀರಿಗೆ ಜೇನು ಸೇರಿಸಿ ಕುಡಿದ್ರೆ ಪರಿಣಾಮಕಾರಿ ಔಷಧಿಯಾಗಿ ಕೆಲಸ ಮಾಡುತ್ತೆ. ಲವಂಗವನ್ನ ಹುರಿದು ಬಿಸಿ ಇರುವಾಗಲೇ ಹತ್ತಿ ಬಟ್ಟೆಯಲ್ಲಿ ಕಟ್ಟಿ ನೋವಿದ್ದ ಜಾಗಕ್ಕೆ ಶಾಖ ಕೊಡೋದ್ರಿಂದ ನೋವು ನಿವಾರಣೆಯಾಗತ್ತೆ. ಲವಂಗದ ಪುಡಿಯನ್ನ ಹಾಲಿನೊಂದಿಗೆ ಬೆರೆಸಿ ಕುಡಿತಿದ್ರೆ ತಲೆನೋವು ಕಡಿಮೆಯಾಗತ್ತೆ. ರಾತ್ರಿ ಮಲಗುವ ಮುನ್ನ ಲವಂಗ ತಿಂದು ನೀರು ಕುಡಿಯೋ ಅಭ್ಯಾಸವನ್ನ ಬೆಳೆಸ್ಕೊಂಡ್ರೆ ಕ್ಯಾನ್ಸರ್ ಕಾಯಿಲೆಗಳ ಅಪಾಯದ ಮಟ್ಟವೂ ಕೂಡ ಕಡಿಮೆಯಾಗುತ್ತೆ. ಈ ರೀತಿಯಾಗಿ ಸಾಕಷ್ಟು ಸಮಸ್ಯೆಗಳಿಗೆ, ಅನಾರೋಗ್ಯಗಳಿಗೆ ಲವಂಗ ರಾಮಬಾಣವಾಗಿ ಕೆಲಸ ಮಾಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.